ಆ, ನೀನೇ ಹೇಳಪ್ಪ ರಂಗಣ್ಣ, ನಿನ್ ಹೆಂಡ್ತಿ ಇಂಥ ಕೆಲಸ ಮಾಡ್ಬೋದಾ? ಆ, ಅವಾಗ ಅವಾಗ ಕಾಲ್ ಕರ್ಕೊಂಡ್ ಜಗಳಕ್ ಬರಲು. ಆ, ಏನೋ ಹೋಗ್ಲೈತೆ ಬಿಟ್ಟಾಕನ, ಮತ್ತೆ ಒಂದ್ಸಲ ಹೊಡೆದಾಟಕ್ಕೂ ಬರಲು. ಅದು ಹೋಗ್ಲಿಲ್ಲ, ಅದನ್ ಬಿಟ್ಬಿಟ್ಟು ಈ ತರವ ಮಾಟ ಮಾಡ್ಸಳಲ್ಲ ಲೆಕ್ಕ ಹಾಕಿ. ಇನ್ನೆಂತಲ ಇದ್ದಳು ಅಂತವ, ಇನ್ನೆಂತ ಕೀಳ್ಮಟ್ಟಕ್ಕೆ ಇಳ್ದಳು ಲೆಕ್ಕ ಹಾಕ್ಯ, ಇನ್ನೆಂತ ವಿಕೃತ ಮನಸ್ಸು ಅಂತ ಲೆಕ್ಕ ಹಾಕ್ಯ. ಆ, ಇಂಥ ಕೆಲಸ ಮಾಡದವಳು.
ತೀರಾ ಎಷ್ಟೊಂದು ಸಿಟ್ಟು ಕೋಪ ಅಸೂಯೆ ಇರಬಾರ್ದು ಹೆಂಗ್ಸಿಗೆ. ಆ, ನೀನ್ ಇಂಥ ಕೆಲಸ ಮಾಡ್ತಾರೆ ಅಂತ ನಾವು ಕನಸು ಮನಸ್ಸು ಅನ್ಕೊಂಡಿರ್ಲಿಲ್ಲ. ಜೈಲಿಂದ ಬಂದ್ಮೇಲಾರುವ ಸರಿ ಹೋಗ್ತಾಳೆ, ಬುದ್ಧಿ ಕಲಿತಾಳೆ ಅಂದ್ರೆ ಅಲ್ಲಿಂದ ಬಂದ ತಕ್ಷಣ ನೋಡಿ ಅಂತ ಕೆಲಸ ಮಾಡ್ಯಾಳೆ ಅಂತವ.
ಎಲ್ಲಾರ ಉಂಟನವ ನಿಮ್ಮಂತ ಒಳ್ಳೆ ಮನುಷ್ಯರಿಗೆ ಒಳ್ಳೆ ಜನಗಳಿಗೆ ಈ ತರ ಮಾಡಿದ್ರೆ ಆ ದೇವ್ರು ಒಳ್ಳೇದ್ ಮಾಡ್ತಾನ. ಅದಕ್ಕೆ ನೋಡಿ ಅವಳಿಗೆ ಚೆನ್ನಾಗ್ ಆಯ್ತು ಈಗ. ಅದಕ್ಕೆ ಬುಲ್ಡ ಹೊಡ್ಕೊಂಡು ಮೂಲೆ ಬಿದ್ದಿರೋದು ಹಾಸ್ಪಿಟ್ಲಲ್ಲಿ. ನನಗೇನಾರ ಮುಂಚೆ ಏನಾರ ಈ ತರ ಮಾಡ್ಯಾರ ಅಂತ ಒಂಚೂರು ನಂಗೆ ಗೊತ್ತಾಯಿದ್ರೆ ಇಬ್ರಿಗೂ ಅಣ್ಣ ತಂಗಿಗೂ ಮೂಲ್ಗೆ ಹಾಕ್ಕೊಂಬಿಟ್ಟು ದಡಿತಾಂಡ್ ಹೆಂಗ್ ಸದಿತಾ ಇದ್ದೆ ಅಂದ್ರೆ ಇಟ್ಕೊಂಡು ನನ್ಗ ನೀರ್ಗ ಮಾಡಾಕ್ತಿದ್ದೆ, ಚೆನ್ನಾಗ್ ತೌಡಿರ್ತಾ ಇದ್ದೆ. ನಂಗೆ ಒಂಚೂರು ಗೊತ್ತೇ ಇಲ್ಲ ನೋಡು, ನೀವು ಇವಾಗ ಹೇಳ್ಬೇಕಲ್ಲ ಗೊತ್ತಾಯಿರೋದು ನನಗೆ ಸ್ವಲ್ಪನೂ ಗೊತ್ತಾಯಿಲ್ಲ. ಅವನನ್ ಮಗ ಇದ್ದಾನಲ್ಲ, ಕಳ್ಳನ್ ಮಗ, ಚ್ವಾರನ್ ಮಗ, ಅವನಿಗಂತೂ ಆ ಚಡ್ಡೊಳಗೆ ಹಂಗೆ ಹೇಳ್ಕೊಂಡಂಗೆ ಇಕ್ತಾ ಇದ್ದೆ. ಇನ್ನೊಂದ್ ದಿವಸ ಯಾರಿಗೂ ಈ ತರ ಮಾಡಬಾರ್ದು ಹಂಗೆ ಇಕ್ತಾ ಇದ್ದೆ. ಇಂಥ ಮನೆ ಕೆಲಸ ಮಾಡಕ್ಕೇನ ಊರ್ ಬಿಟ್ಟು ಬಂದ್ಬಿಟ್ಟು ಇಲ್ಲಿ ತಂಗಿ ಜೊತೆ ಸೇರ್ಕೊಂಬಿಟ್ಟು ಇಂಥ ಕೆಲಸ ಮಾಡೋದೇ ನೀನು?
ಅಯ್ಯೋ, ಯಾವಾಗ ಹೇಳನಪ್ಪ, ನೀನು ನನ್ನ ಕೈ ಸಿಗ್ಲಿಲ್ಲ. ನಾವಂತವ ಇದೆಲ್ಲ ಮಾಡ್ಸಿರೋದು ಗೊತ್ತಾಗಿ ಅದನ್ನ ತಗ್ಸಕ್ಕೆ ಅಂತವ ಪರ್ದಾಡಿದ್ಯಾ ನಾವಂತವ ಅಲ್ಲಿ ಇಲ್ಲಿ ಸುತ್ತಿದ್ದೆ ಆಗೋತು. ಹಂಗ ನಿನ್ ಕೈ ಸಿಗ್ಲಿಲ್ಲ, ನಾನು ಹೇಳಕ್ಕೂ ಆಗ್ಲಿಲ್ಲ. ಇವಾಗ ಸಿಗ್ತಲ್ಲ, ಅದಕ್ಕೆ ಹೇಳ್ತಾ ಇದೀನಿ ನೋಡಪ್ಪ.
ಅವಳ ಒಬ್ರ ಅಡ್ಗ ಅವಳಿಗೆ ಏನಾಯ್ತು ಏನೋ ಗೊತ್ತಿಲ್ಲ ರಾಗ, ಅದ್ ಯಾವ ಬೆಳಕಾಳ ಹಂಗಾಡ್ತಾಳ ಏನೋ. ನನಗಂತೂ ಹೇಳಿ ಹೇಳಿ ಸಾಕಾಗೋಯ್ತಿ. ಇವಳು ನೆಗ ಬಿದ್ದೋಗ ಬರೇ ಬೇರೆಯವ್ರ ಹತ್ರ ಅವಳ ಬಗ್ಗೆ ದೂರ ಕೇಳೋದೇ ಆಗುತ್ತೆ ನನಗಂತೂ. ನೀನೇನ್ ತಂಗಿ ನೀನೇನ್ ತಂಗಿ ಅಂತವ. ಅದ್ ಯಾವ ಬೆಳಕಾಳ ಹಂಗಾಡ್ತಾಳ ಗೊತ್ತಿಲ್ಲ ಕಣಪ್ಪ. ನಾನು ಯಾಕಾರೆ ಅವಳು ಮದುವೆ ಆದ ಅನ್ಸ್ಬಿಟ್ಟತ್ ನನಗಂತವ. ಮದುವೆ ಆದಳಂದವ ನೆಮ್ಮದಿನೇ ಇಲ್ಲ ನನಗಂತವ. ಅದ ಬೇರೆ ಇವಳು ಬೇರೆ ಲವ್ ಬೇರೆ ಮಾಡಿ ಮದುವೆ ಆದೆ ಇಷ್ಟಪಟ್ಟು ಬರೇ ಇಂತಣ್ಣ ಥೋ ಅವಳ ಮಕ್ ಬೆಂಕಿ ಇಕ್ಕ.
ನೀನೇನಾರ ಅಂದ್ಕೊಂಡ್ರಂಗಣ್ಣ, ಇರೋದ್ ಹೇಳ್ತೀನಿ. ನೀವಂತವ ಈಗ ಅಬ್ಲೇಶಣ್ಣ ಮನೆಗೆ ಬಾಡಿಗೆ ಬಂದಳಂತನವ, ಅಲ್ಲಿ ಹತ್ತತ್ರ 2 ವರ್ಷ ಆತನ ಬಾಡಿಗೆ ಬಂದು. ಅವಾಗ್ಲಿಂದನವ ನನಗೂ ಮತ್ತೆ ನಿಮ್ಮ ಅಜ್ಜಿಗೂ ನೆಮ್ಮದಿನ ಹೇಳ್ಕೊಂಡ್ರ ರಂಗಣ್ಣ. ನನ್ಗಂತೂ ಯಾಕಾರ ಬಂದ್ರಪ್ಪ ಅನಿಸ್ಬಿಟ್ಟತಿ. ಮುಂಚೆ ಆ ಮೂಲೆ ಮೇಲೆ ಇದ್ದಾಳ ಸ್ವಲ್ಪ ನೆಮ್ಮದಿ ಆಗಾರ ಇದ್ದು, ಯಾಕಂದ್ರೆ ಕಣ್ಣಿಗೆ ಮರಿ ಆಗಿದ್ಲು. ಅಲ್ಲಿರು ಸುಮ್ಮನಿರ್ತಿರಲ್ಲ ಬಿಡು. ಅದು ಇದು ನಾವು ಊರರ್ಗೆಲ್ಲ ಅದು ಇದು ನಮ್ಮ ಮೇಲೆ ಹೇಳೋದು, ಚಾಟಿ ಹೇಳೋದು, ಅದು ಇದು ತಂದಿಕ್ಕೋದು ಇವೆಲ್ಲ ಮಾಡಳು. ಅವ ಸ್ವಲ್ಪ ನೆಮ್ಮದಿ ಆಗಾರ ಇದ್ದು. ಇಲ್ಲಂತೂ ಬಂದ್ಮೇಲಂತೂ ಮಗ್ಳು ಮನೆಗೆ ನೀವು ಬಾಡಿಗೆಗೆ ನಮ್ಗಂತೂ ಅವಾಗ್ಲಿಂದ ನೆಮ್ಮದಿ ಇಲ್ಲ ಹೋಗತ್ತವ. ಒಂದಿಷ್ಟು ತಪ್ಪಿಲ್ಲ ಇವಳ್ದು. ಯಾಕಾರ ಬಂದ್ರಪ್ಪ ಅನಿಸ್ಬಿಟ್ಟತ್ ನನ್ಗಂತೂ.
ಏನ್ ಮಾಡೋದು ಅಜ್ಜಿ ಇಂಥ ಕಟ್ಕೊಂಡು ನನ್ ಪಾಡಂತವ ನಾಯಿ ಪಾಡು, ನಾಯಿಗೆ ನಾನು ಕಡೆ ಆಯ್ತು ನನ್ ಬಾಳಂತವ. ಇತ್ಲ ಬಿಡಂಗೂ ಇಲ್ಲ, ಇತ್ಲ ಕಟ್ಕೊಳಂಗಿಲ್ಲ ನಂಗೆ ಆಯ್ತಿ. ಏನ್ ಮಾಡೋಣ? ಅವಾಗ ನೋಡಿದ್ರೆ ಜೈಲ್ ಸೇರಿದಾಗ ಅವ್ರ ಕೈ ಕಾಲು ಹಿಡಿದು ಬೇಲ್ ಕೊಡ್ಸಿದ್ದಾತು. ಇನ್ ಮುಂದೆ ಅವ್ರು ಕರೆಕ್ಟ್ ಆಗ್ತಾಳೆ ಅಂದ್ರೆ ಇಲ್ಲಿ ಬಂದು ಇಂಥ ಕೆಲಸ ಮಾಡಲಿ. ಈಗ ನೋಡ್ರೆ ಬಿಲ್ಡ್ ಹೊಡ್ಕೊಂಡು ಹಾಸ್ಪಿಟಲ್ ಅಡ್ಮಿಟ್ ಆಳಿ. ಅವ್ರು ನೋಡ್ರೆ ಬಿಲ್ ಪೇ ಮಾಡಿ ಬಿಲ್ ಕಟ್ಟಿ ಕಟ್ಟಿ ಅಂತಾರೆ. ಎಲ್ಲಿಂದ ತರನ? ಅದೇ ಕಮ್ಮಿ ದುಡ್ಡು ಆಗುತ್ತಾ? ಹತ್ತತ್ರ 1 ಲಕ್ಷ ರೂಪಾಯಿ ಆಗುತ್ತಾನಪ್ಪ. ಎಲ್ಲಿಂದ ತರನ? ಮನೆ ನೋಡ್ರೆ 1 ರೂಪಾಯಿ ಇಲ್ಲ. ಇದ್ದಿದ್ದಲ್ಲ ನಿಂಗ್ ನುಂಗ್ ನೀರ್ ಕುಡ್ದವಳೆ. ಅವ್ರ ಅಣ್ಣಂತ ಕೇಳಿದ್ರೆ ಅನಾಥ ಮಗನಂತ ಎಂಟಾಣು ಇಲ್ಲ ಅಂತಾನೆ. ಏನ್ ಮಾಡೋದಪ್ಪ, ಅಡ್ಜಸ್ಟ್ ಮಾಡ್ಕೊಂಡ್ ಬರೋಕ್ ಬಾವ ಅಂತಾನೆ. ಯಾರನ್ ಕೇಳೋದು ಏನ್ ಬಿಡೋದು ಒಂದು ಗೊತ್ತಿಲ್ಲ ಕಣಪ್ಪ. ನನಗೊಂದು ತಲೆ ಕೆಟ್ಟ ಗೊಬ್ಬರ ಆಗ್ತೈತಿ. ಅವ್ರು ನೋಡ್ರೆ ಡಾಕ್ಟರ್ ಅರ್ಜೆಂಟ್ ಮಾಡ್ತಾವ್ರೆ ಕಟ್ರಿ ಕಟ್ರಿ ಅಂತ. ಎಲ್ಲಿಂದ ಕಟ್ಟಣ ಅಜ್ಜಿ? ನಿಂತೇನಾರ ಇತ್ತನ ಯಾವ್ದಾರ ದುಡ್ಡು ಕೊಡ್ತೀನಿ ಕೊಡಜ್ಜಿ, ಒಂದ್ 2 ತಿಂಗಳು ಬಿಡ್ಕೊಂಡು ಒಂದ್ 50,000 ರೂಪಾಯಿ ಇದ್ರೆ.